ಅಬಕಾರಿ ಅಧಿಕಾರಿಗಳಿಂದ ಭರ್ಜರಿ ಬೇಟೆ. ಮುಧೋಳದಲ್ಲಿ ಬೃಹತ್ ಪ್ರಮಾಣದ ಮದ್ಯ ವಶ. ಮನೆಯಲ್ಲಿ ಸಂಗ್ರಹಿಸಿಟ್ಟ ಅಕ್ರಮ ಮದ್ಯವನ್ನ ಮುಧೋಳ ಅಬಕಾರಿ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ತಾಲೂಕಿನ ಮದಬಾವಿ ಗ್ರಾಮದ ಮನೆಯೊಂದರ ಮೇಲೆ ಅಧಿಕಾರಿಗಳು ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿದ್ರು. ಸುಮಾರು ಮುನ್ನೂರ ನಲವತ್ತೈದು ಲೀಟರ್ ಸಾಮರ್ಥ್ಯದ ನಲವತ್ತು ಬಾಕ್ಸ್ಗಳನ್ನ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಸುಮಾರು ಒಂದೂವರೆ ಲಕ್ಷ ರೂಪಾಯಿ ಮೌಲ್ಯದ ಮದ್ಯ ಇದಾಗಿದೆ.
ಖಚಿತ ಮಾಹಿತಿ ಮೇರೆಗೆ ಮುಧೋಳ್ ವಲಯದ ಅಬಕಾರಿ ಇನ್ಸ್ಪೆಕ್ಟರ್ ಆದಂಥ ವಿಠ್ಠಲ ಜೀರಂಕಲ್ಗಿ ಅವರ ತಂಡ ಹಾಗೂ ಅವರು ಕಳೆದ ಒಂದು ವಾರದಿಂದ ಸತತ ಮಾಹಿತಿ ಮೇರೆಗೆ ತಮ್ಮ ಒಂದು ಕಾರ್ಯಾಚರಣೆ ಮೂಲಕ ಮುಧೋಳ್ ತಾಲೂಕಿನ ಮದ್ಬಾ ಗ್ರಾಮದಲ್ಲಿ ಇವತ್ತೇನು ನಲವತ್ತು ಬಾಕ್ಸ್ ಪೆಟ್ಟಿಗೆ ಪೆಟ್ಟಿಗೆಗಳಲ್ಲಿ ಮುನ್ನೂರ ನಲವತ್ತೈದು ಲೀಟರ್ ಮದ್ಯವನ್ನು ನೀತಿ ಸಂಹಿತೆ ಜಾರಿಯಲ್ಲಿದೆ. ಈ ನೀತಿ ಸಂಹಿತೆ ಜಾರಿಯಲ್ಲಿರುವ ಸಂದರ್ಭದಲ್ಲಿ ನಾವು ಅಬಕಾರಿ ಅಕ್ರಮ ತಡೆಗಟ್ಟಲಿಕ್ಕೆ ನಾವು ಒಂದು ಟೀಮ್ ಮಾಡಿ ರಹಸ್ಯವಾಗಿ ಭೇದಿಸಿದಂತಹ ವಿಠಲ್ ಜೀರಂಕಲ್ಗಿ ಹಾಗೂ ತಂಡ ಇವತ್ತೇನು ನಲವತ್ತು ಬಾಕ್ಸ್ ಸೀಸ್ ಮಾಡಿದ್ದಾರೆ. ಇದು ಅಬಕಾರಿ ಅಕ್ರಮಕ್ಕೋ ಅಥವಾ ಯಾವುದಕ್ಕೆ, ಹೇಗೆ, ಎಲ್ಲಿಂದ ಬಂತು ಅನ್ನೋದನ್ನು ತನಿಖೆಯ ಮೂಲಕ ಪತ್ತೆ ಹಚ್ಚಬೇಕಾಗಿದೆ. ಇವತ್ತು ಬೆಳಗ್ಗೆ ಮದ್ಬಾಯಿ ಗ್ರಾಮದಲ್ಲಿ ಒಬ್ಬ ಆರೋಪಿ ಮತ್ತು ಮುನ್ನೂರ ನಲವತ್ತೈದು ಲೀಟರ್ ಮದ್ಯವನ್ನು ವಶಪಡಿಸಿಕೊಂಡು ಇವತ್ತಿನ ದಿವಸ ಪ್ರಕರಣ ದಾಖಲಿಸ್ತಾ ಇದ್ದಾರೆ. ಆರೋಪಿ ಅರುಣ್ ಯಲ್ಲಪ್ಪ ಕಲ್ಲೋಡಿ ಅಂತ.
ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿರುವಾಗಲೇ ಈ ರೀತಿ ಮದ್ಯ ಸಂಗ್ರಹ ನಡೆದಿದೆ. ವಶಕ್ಕೆ ಪಡೆದ ಮದ್ಯವನ್ನು ವಾಹನದ ಮೂಲಕ ಇಲಾಖಾ ಕಚೇರಿಗೆ ತರಲಾಯಿತು. ಅರುಣ್ ಕಳ್ಳೊಳ್ಳಿ ಎಂಬಾತನನ್ನ ಬಂಧಿಸಿದ್ದಾರೆ. ಎಲ್ಲಿಂದ ತರಲಾಗಿತ್ತು, ಎಲ್ಲಿಗೆ ಸಾಗಾಟ ಮಾಡುವ ಯೋಜನೆ ಮಾಡ್ತಿದ್ರು ಅನ್ನೋದು ಇನ್ನಷ್ಟೇ ಬೆಳಕಿಗೆ ಬರಬೇಕಿದೆ. Hazare Foundations Padmavati Group of ಇನ್ಸ್ಟಿಟ್ಯೂಟ್ನ ಪದ್ಮಾವತಿ ಇಂಟರ್ ನ್ಯಾಷನಲ್ ಸ್ಕೂಲ್ ವಿಶಾಲವಾದ ವಾತಾವರಣ, ನುರಿತ ಶಿಕ್ಷಕರಿಂದ ಮಕ್ಕಳಿಗೆ ಕ್ವಾಲಿಟಿ ಶಿಕ್ಷಣ, ಬೃಹತ್ ಕ್ಲಾಸ್ ರೂಮ್, ಪ್ರತಿದಿನವೂ practical classes, computer class, laboratory, ಓದಲು the best library ವ್ಯವಸ್ಥೆ, ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ವಿಶೇಷ ಒತ್ತು, ಎನ್ಸಿಸಿ, ಎನ್ಎಸ್ಎಸ್ ಮತ್ತು ಸ್ಪೋರ್ಟ್ಸ್ ಟ್ರೈನಿಂಗ್, ಸಾಂಸ್ಕೃತಿಕ ಚಟುವಟಿಕೆಗಳ ವಿಶೇಷ ಟ್ಯಾಲೆಂಟ್ ಶೋ, ಗರ್ಲ್ಸ್ ಅಂಡ್ ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್, ಭೋಜನಕ್ಕೆ ಮೆಸ್, ಲೋಕಲ್ ವಿದ್ಯಾರ್ಥಿಗಳಿಗಾಗಿ ಬಸ್ಸಿನ ಸೌಲಭ್ಯ. ನಿಮ್ಮ ಮಕ್ಕಳ ಟಾಪ್ ಎಜುಕೇಶನ್ಗಾಗಿ C B S E International Padmavati School L K G to tenth ವಿದ್ಯಾರ್ಥಿಗಳ ಅಡ್ಮಿಷನ್ ಓಪನ್ ಆಗಿದೆ. Padmavati International School, C B S E school, day cum boarding school, number one day cum boarding school in Bagalkot, number eighteen in India, awarded by Education Today International magazine. ಸಂಪರ್ಕಿಸಿ Padmavati Group of Institute, Hosur taluk, Rabakavi Banahatti, ಜಿಲ್ಲೆ ಬಾಗಲಕೋಟೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.